ಎ I C C ಅಥವಾ ಕಾಂಗ್ರೆಸ್ ನಾಯಕರು ಒಂದು ಕಡೆ ಮಾತನ್ನು ಹೇಳ್ತಾ ಇದ್ರು ನೋಡಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರೇನು ಹೇಳಿದ್ದಾರೋ, ರಾಹುಲ್ ಗಾಂಧಿ ಅವ್ರೇನು ಹೇಳಿದ್ದಾರೋ, ಈ ಮಾತೇ ಅಂತಿಮ. ಈ ಉಗ್ರರ ದಾಳಿಗೆ ಸಂಬಂಧಪಟ್ಟಂತೆ ಇನ್ಯಾವುದೇ ಕಾಂಗ್ರೆಸ್ ನಾಯಕರು ಏನು ಅಭಿಪ್ರಾಯ ಕೊಟ್ಟರು ಅದು ಅವರ ವೈಯಕ್ತಿಕ ಅಭಿಪ್ರಾಯವೇ ವಿನಃ ಅದು ಪಾರ್ಟಿ ಅಭಿಪ್ರಾಯ ಅಲ್ಲ ಅಂಥೇಳಿ. ಇದರ ಮಧ್ಯೆ ಪಾಕಿಸ್ತಾನದ ಒಳಗಡೆ ನುಗ್ಗಿ ಹೊಡೀರಿ, ನಾವ್ಯಾರು ತಡೆದಿಲ್ವಲ್ಲ ನಿಮ್ಮನ್ನು, ಇದು ನನ್ನ ಪರ್ಸನಲ್ ಒಪಿನಿಯನ್, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳಿ ಮೈಸೂರಲ್ಲಿ ಸಚಿವ ಸಂತೋಷ್ ಲಾಡ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂದಿಯಾ ಇಂದಿರಾ ಗಾಂಧಿ ಅವರು ಮಂಡಿಯೂರಿಸ್ಬಿಟ್ಟಿದ್ರು ಪಾಕಿಸ್ತಾನವನ್ನು. ಈಗ ಲಕ್ಷಾಂತರ ಜನರನ್ನು ಮಂಡಿಯೂರಿಸಬೇಕಾಗಿದೆ ಅಲ್ಲಿ. ಪ್ರಧಾನಿ ತೆಗೆದುಕೊಳ್ಳುವ ತೀರ್ಮಾನ ಏನೇ ಆಗಿರಲಿ ನಾವು ಸಪೋರ್ಟ್ ಮಾಡ್ತೀವಿ ಅದಕ್ಕೆ. ಪಾಕಿಸ್ತಾನದವರ ಮನೆಗೆ ನುಗ್ಗಿ ಹೊಡಿಬೇಕು ಅವರನ್ನು. ಈ ವಿಚಾರದಲ್ಲಿ ಅಭಿಪ್ರಾಯ ಭಿನ್ನತೆ, ಅಭಿಪ್ರಾಯ ಭೇದ ಯಾವುದೂ ಇಲ್ಲ ಅಂತ ಹೇಳಿ ಲಾಡ್ ಮಾತಾಡಿದ್ದಾರೆ.
ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕ ನರೇಂದ್ರ ಮೋದಿಯವರು ಮೊನ್ನೆ ಕರೆದಿರ್ತಕ್ಕಂಥ ಆಲ್ ಪಾರ್ಟಿ ಮೀಟಿಂಗ್ನಲ್ಲೇ ಎಲ್ಲರೂ ಒಂದೇ ಧ್ವನಿಯಲ್ಲಿ ಸರ್ಕಾರ ಏನು ನಿರ್ಣಯ ತಗೊಳ್ತೈತೆ ಅದರ ಪರವಾಗಿದ್ದೀವಿ ಅಂತ ಹೇಳಿರ್ತಕ್ಕಂಥದ್ದು. ಎರಡನೇದು, ನಮ್ಮ ವೈಯಕ್ತಿಕ ಅಭಿಪ್ರಾಯದಲ್ಲಿ, ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಪಾಕಿಸ್ತಾನ ನುಗ್ಗಿ ಹೋಗಿ ಹೊಡಿತಕ್ಕಂಥದ್ದು ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅಲ್ಲಿ ಮೊನ್ನೆ ಅಮಿತ್ ಶಾ ಸಾಹೇಬರು ಸಿಕ್ಕ ಕೂಡ ಇದೇ ಹೇಳಿದ್ದೆ ನಾನು ಅವ್ರಿಗೆ, ಇದು ಯಾವುದೇ ಕಾರಣಕ್ಕೆ ಇವ್ರನ್ನ ಬಿಡಬಾರ್ದು, ಮನೆ ತೂರಿ ಆಗಿರಲಿ, ಆ ಪಾಕಿಸ್ತಾನ ಒಳಗಡೆ ಹೋಗಿ ಹೊಡಿಬೇಕು ಆಗ್ಬೇಕಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ ಅದೇ ರೀತಿಯಾಗಿ ಎಲ್ಲರದಿದೆ. ಎರಡನೇದು, ಶ್ರೀಮತಿ ಇಂದಿರಾ ಗಾಂಧಿ ಅವರು ಹತ್ತೊಂಬತ್ತು ನೂರ ಎಪ್ಪತ್ತೊಂದನೇ ವಾರದಲ್ಲಿ ಸುಮಾರು ತೊಂಬತ್ತ್ ಮೂರು ಜನ ಪಾಕಿಸ್ತಾನವರಿಗೆ ಮೊಣಕಾಲ ಮೇಲೆ ಬಗ್ಗಿಸಿ ಕರ್ಕೊಂಡ್ಬಂದಿರತಕ್ಕ ನಿದರ್ಶನ ಇದೆ. ಇಡೀ ವರ್ಲ್ಡ್ನಲ್ಲಿ ಹೈಯೆಸ್ಟ್ ಆದಂಥ ಒಂದು ಸರೆಂಡರ್ ಇರ್ತಕ್ಕಂಥದ್ದು ಎಪ್ಪತ್ತೊಂದನೇ ದಶಕದಲ್ಲಿ ಆಗಿರ್ತಕ್ಕಂಥದ್ದು. ಇದು ಮೀರಿ ಇನ್ನ ಲಕ್ಷಾಂತರ ಲಕ್ಷಾಂತರ ಜನಕ್ಕೆ ದಂಡನೆ ಆಗಬೇಕು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸಾಹೇಬರು ನಮ್ಮ ಭಾರತ ಸರ್ಕಾರ ಏನು ನಿರ್ಣಯ ತಗೊಳ್ತದೆ ಅದು ವೈಯಕ್ತಿಕವಾಗಿ ನಾನು ಅದರ ಸಹಮತ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕ ನರೇಂದ್ರ ಮೋದಿಯವರು.